ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ರೇಷ್ಮೆ ಇಲಾಖೆಯಲ್ಲಿ ಸಿಗ್ತಕ್ಕಂಥ ರೈತರಿಗೆ ಸಿಗುವ ಒಂದಷ್ಟು ಯೋಜನೆಗಳ ಬಗ್ಗೆ ಇವತ್ತು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸದಾಗಿ ಬಂದಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ರೇಷ್ಮೆ ಇಲಾಖೆಯಿಂದ ಸಾಕಷ್ಟು ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಆದರೆ ಕೆಲವೊಂದಷ್ಟು ರೈತರಿಗೆ ಮಾತ್ರ ಅದು ಆ ಒಂದು ಯೋಜನೆಗಳು ವಂಚಿತರಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಎಲ್ಲ ರೈತರಿಗೂ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಯೋಜನೆ ಎಲ್ಲರ ಒಂದು ರೈತರಿಗೂ ಸಿಗ್ತಾ ಇಲ್ಲ. ಸೊ ನಾವು ಮಾಡ್ತಕ್ಕಂಥ ಕೆಲವೊಂದು ಮಿಸ್ಟೇಕ್ಸಿಂದ ಅಥವಾ ನಮಗೆ ಅರಿವೇ ಇಲ್ಲದಂತೆ ಆ ಒಂದು ಯೋಜನೆಗಳು ಒಂದು ರೈತರ ಕಣ್ತಪ್ಪಿಸುವಂಥ ಒಂದು ಕಾರ್ಯಗಳು ಸಹ ಸಾಕಷ್ಟು ಕಡೆ ನಡೆದಿರ್ತಕ್ಕಂಥ ಒಂದು ಉದಾಹರಣೆಗಳಿದ್ದಾವೆ. ಇವತ್ತು ನಾನು ರೇಷ್ಮೆ ಇಲಾಖೆಯಲ್ಲಿ ರೈತರಿಗೆ ಏನೆಲ್ಲ ಒಂದು ಉಪಯೋಗ ಆಗಿರ್ತಕ್ಕಂಥ ಒಂದು ಯೋಜನೆಗಳು ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಇಪ್ಪನೇರಳೆ ನಾಟಿ ಮಾಡಬೇಕಾದ್ರೆ ನಿಮ್ಮ ಒಂದು ಅಂದರೆ ಒಂದು ಎಕರೆಗೆ ಅವರು ಇಷ್ಟಂತ ಸಹಾಯಧನ ಕೊಡ್ತಾರೆ, ಅದು ನರೇಗಾ ಯೋಜನೆ ಮುಖಾಂತರ. ಅಂದರೆ ಒಂದು ಎಕರೆಗೆ ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು 64,000 ರೂಪಾಯಿ ಮಾತ್ರ. ಇನ್ನು ಲಾಸ್ಟು 2 ಇಯರ್ಸ್ ಬ್ಯಾಕ್ ನಾವು ನೋಡೋದಾದರೆ ಒಂದು ಎಕರೆಗೆ 1,10,000ದಂತೆ 3 ವರ್ಷ ಕೊಡ್ತಾಯಿದ್ರು. ಅಂದರೆ ಟೋಟಲಿ ನಿಮಗೆ 3 ವರ್ಷ ಸೇರಿ 3,30,000 ರೂಪಾಯಿ ಹಣ ನಿಮಗೆ ಸಿಗ್ತಾ ಇತ್ತು. ಆದರೆ ಈಗ ಒಂದು 2 ವರ್ಷದಿಂದ ಈಚೆ ಆ ಒಂದು ಯೋಜನೆಯನ್ನು ತೆಗೆದು ಈಗ ಒಂದು ವರ್ಷ ಮಾತ್ರ, ಅದು ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ 1 ಎಕರೆ ಇದ್ದರೆ ಇನ್ ಕೇಸು ಅವರಿಗೆ ಮಾತ್ರ ಒಂದು 64,000 ರೂಪಾಯಿ ಮಾತ್ರ ನರೇಗಾದಿಂದ ಸಹಾಯಧನ ಸಿಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಒಂದು ಅವಕಾಶ ಇರ್ತಕ್ಕಂಥದ್ದು, ಎಲ್ರಿಗೂ ಕೊಡೋದಿಲ್ಲ. ಮನೆಯಲ್ಲಿ ಒಂದು ಇಬ್ಬರು ಮೂರು ಹೆಸರಲ್ಲಿ ಪಹಣಿ ಇದ್ದರೆ ಇಬ್ಬರು ಮೂವರಿಗೂ ಕೊಡೋದಿಲ್ಲ, ಆದರೆ ಒಬ್ರಿಗೆ ಮಾತ್ರ ಕೊಡ್ತಾರೆ, ಅದು ಒಂದು ಕುಟುಂಬದಲ್ಲಿ. ಸೊ ಇನ್ನು ಉಳಿದಂತೆ ಒಂದು ರೇಷ್ಮೆ ಮನೆಯನ್ನು ಕಟ್ಕೋಬೇಕಾದ್ರೆ ಒಂದು ಅವರೇಜ್ ಅಥವಾ ಒಂದು ಉದಾಹರಣೆ ಮುಖಾಂತರ ಹೇಳೋದಾದರೆ 57 ಅಡಿಗೆ 21 ಅಡಿ ಒಂದು ಇದು ಜಸ್ಟ್ ಇದು ಎಕ್ಸಾಂಪಲ್ ಅಷ್ಟೇ. 57 ಅಡಿಗೆ 21 ಉದ್ದ ಮತ್ತು ಅಗಲ ಮನೆಯನ್ನು ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಅಂಥವರಿಗೆ 3,35,000 ರೂಪಾಯಿ ಹಣ ಸಿಗುತ್ತೆ. ಇನ್ನು ಉಳಿದಂತೆ 23, 33 ಮನೆಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಅಂಥವರಿಗೆ 2,25,000 ಸಿಗುತ್ತೆ. ಇನ್ನು ಕೆಲವು ತಾಲೂಕುಗಳ ಅಥವಾ ಕೆಲವು ರೇಷ್ಮೆ ಡಿಪಾರ್ಟ್ಮೆಂಟ್ಗಳಲ್ಲಿ ಇನ್ನೊಂಚೂರು ವೇರಿಯೇಷನ್ ಇರುತ್ತೆ ಅಳುತ್ತೆ. ಸೊ ಇದೇ ರೀತಿ ಇರುತ್ತೆ ಅಂತಲ್ಲ, ಒಂದಷ್ಟು ಬದಲಾವಣೆಗಳು ಸಹ ಇರುತ್ತೆ. ಇನ್ನು ಉಳಿದಂತೆ ಕಾಲ ಕಾಲಕ್ಕೆ ಒಂದು ರೇಷ್ಮೆ ಸಾಕಾಣಿಕೆ ಬೇಕಾಗಿರ್ತಕ್ಕಂಥ ಒಂದು ಮೆಟೀರಿಯಲ್ಸ್ನ ಬಿಡುಗಡೆ ಮಾಡ್ತಾ ಇರ್ತಾರೆ, ಅಥವಾ ಔಷಧಿ ಸಿಂಪಡಣೆ ಮಾಡಲಿಕ್ಕೆ ಇರ್ಬೋದು, ಅಥವಾ ನಿಮ್ಮ ಒಂದು ರೇಷ್ಮೆ ಹುಳುಗಳಿಗೆ ಬೇಕಾಗಿರ್ತಕ್ಕಂಥ ಔಷಧಿಗಳು ಅಥವಾ ಮನೆ ಕ್ಲೀನ್ ಮಾಡಲಿಕ್ಕೆ ಔಷಧಿಗಳಿರ್ಬೋದು, ಲೈಕ್ ಡೆಕಾಲು, ಸುಣ್ಣ, ಬ್ಲೀಚಿಂಗು, ಈ ಥರದೊಂದು ಔಷಧಿಗಳೆಲ್ಲ ಕಾಲ ಕಾಲಕ್ಕೆ ಪ್ರತಿ 3-4 ತಿಂಗಳಿಗೊಮ್ಮೆ ಕೊಡ್ತಾ ಇರ್ತಾರೆ. ಸೊ ಇವಿಷ್ಟು ಒಂದಷ್ಟು ಒಂದು ಸರ್ಕಾರದಿಂದ ಅಂದರೆ ರೇಷ್ಮೆ ಇಲಾಖೆಯಿಂದ ಬರ್ತಕ್ಕಂಥ ರೈತರಿಗೆ ಒಂದು ಉಪಯುಕ್ತವಾಗಿರ್ತಕ್ಕಂಥ ಒಂದಷ್ಟು ಯೋಜನೆಗಳು. ಸೊ ಈ ಯೋಜನೆಗಳು ಬಹಳಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ನೀವು ಈ ಪನೇರಳೆ ನಾಟಿ ಮಾಡಬೇಕಾದ್ರೆ ಫಸ್ಟು ನಿಮ್ಮ ಒಂದು ಹೆಸರನ್ನು, ಅಂದರೆ ಜಮೀನು ಯಾರ ಹೆಸರಿರುತ್ತೋ ಅವರ ಹೆಸರನ್ನು ತೆಗೆದುಕೊಂಡು ಹೋಗಿ ಫಸ್ಟ್ ರೇಷ್ಮೆ ಇಲಾಖೆಯಲ್ಲಿ ಸೇರಿಸಬೇಕಾಗುತ್ತೆ. ನಾವು ಇಂತಿಷ್ಟು ಜಮೀನಿದೆ, ಇಂತಿಷ್ಟು ಜಮೀನಿನಲ್ಲಿ ಈ ರೀತಿ ಒಂದು ಹಿಪ್ಪನೇರಳೆ ನಾಟಿ ಮಾಡಬೇಕು ಅಂತ ಒಂದು ಆಕ್ಷನ್ ಪ್ಲಾನನ್ನು ಸೇರಿಸಬೇಕಾಗುತ್ತೆ. ಆಕ್ಷನ್ ಪ್ಲಾನ್ ಬಂದ ನಂತರ ನೀವು ಹಿಪ್ಪನೇರಳೆ ನಾಟಿಯನ್ನು ಮಾಡಿದ್ರೆ ಅವರು ಮುಂದಿನ ಪ್ರೊಸೀಜರ್ ಹೇಳ್ಕೊಡ್ತಾರೆ. ಆ ಒಂದು ಪ್ರೊಸೀಜರ್ ಸಂಬಂಧಪಟ್ಟಂತೆ ನಾನು ಒಂದು ವಿಡಿಯೋನ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಈಗ ಜಸ್ಟ್ ನಿಮಗೆ 64,000 ರೂಪಾಯಿ ಮಾತ್ರ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಕೊಡ್ತಾ ಇದ್ದಿದ್ದು 3,30,000, ಅದು 3 ವರ್ಷದ ತನಕ ಕೊಡ್ತಾ ಇದ್ರು. ಸೊ ಈಗ ಆ ಒಂದು ಸ್ಕೀಮನ್ನು ತೆಗೆದು ಈ ಒಂದು ಸ್ಕೀಮನ್ನು ಕೊಡಲಾಗಿದೆ. ಇನ್ನು ನೀವು ನಾಟಿ ಮಾಡಬೇಕಾದ್ರೆ ನಿಮಗೆ ಹಿಪ್ಪನೇರಳೆ ಸಸಿಗಳನ್ನು ಸಹ ಅವರೇ ವಿತರಣೆ ಮಾಡ್ತಾರೆ. ಸೊ ಈ ಒಂದು ಬೆನಿಫಿಟ್ಸ್ನ ಉಪಯೋಗಿಸ್ಕೊಂಡು ಬೇಕಾದರೆ ನೀವು ಹಿಪ್ಪನೇರಳೆ ನಾಟಿಯನ್ನು ಮಾಡಬಹುದು. ಈಗ ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಗೂಡಿನ ಬೆಲೆ ಒಂದು ಏರಿಳಿತ ಆಗ್ತಾ ಇರೋ ಒಂದು ಕಾರಣದಿಂದ ಸಾಕಷ್ಟು ಜನ, ಅಂದರೆ ಒಂದೆರಡು ವರ್ಷದಿಂದ ಈಚೆಗೆ ಸಾಕಷ್ಟು ಜನ ಈ ಒಂದು ರೇಷ್ಮೆ ಕೃಷಿಯಿಂದ ದೂರ ಉಳಿತಾ ಇದ್ದಾರೆ. ಇನ್ನು ಈ ರೇಷ್ಮೆ ಒಂದು ಇಲಾಖೆಯಲ್ಲಿ ಕೆಲವೊಂದು ಸಮಯ ಸಂದರ್ಭ ಔಷಧಿಯನ್ನು ಸಿಂಪಡಣೆ ಮಾಡಲಿಕ್ಕೆ ಏನು ನಾವು ಪೆಟ್ರೋಲ್ ಅಥವಾ ಕರೆಂಟ್ ಚಾಲಿತ ಒಂದು ಪಂಪ್ ಸೆಟ್ ಅಂತೀವಿ ನಾವು, ಅದನ್ನು ಜನರೇಟರ್ ಅಂತ ನಾವು ಕರಿತೀವಿ, ಸ್ಪ್ರೇಯರ್ ಎಲ್ಲ ಆ ಥರದ ಒಂದು ಸ್ಪ್ರೇಯರ್ಗಳನ್ನು ಸಹ ಬಿಡ್ತಾ ಇರ್ತಾರೆ. ಸಬ್ಸಿಡಿ ರೂಪದಲ್ಲಿ ಬಿಡ್ತಾರೆ. ಆ ಒಂದು ಸಬ್ಸಿಡಿ ಬಂದಾಗ ನಾವು ಅದನ್ನು ಅಪ್ಲೈ ಮಾಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸನ್ನು ಕೊಟ್ಟು ಅದರಲ್ಲಿ ಎಷ್ಟು ಅಮೌಂಟ್ ಸಬ್ಸಿಡಿ ಬಿಟ್ಟು ಉಳಿಕೆ ಅಮೌಂಟ್ ಎಷ್ಟಿರುತ್ತೆ ಅಷ್ಟನ್ನು ಪೇ ಮಾಡಿ ನಾವು ಆ ಒಂದು ನಮಗೆ ಬೇಕಾಗಿರ್ತಕ್ಕಂಥ ಒಂದು ಪೆಟ್ರೋಲ್ ಅಥವಾ ಡೀಸೆಲ್ ಪಂಪ್, ಸಾರಿ ಪೆಟ್ರೋಲ್ ಅಥವಾ ಕರೆಂಟ್ ಚಾಲಿತ ಒಂದು ಸ್ಪ್ರೇಯರ್ನ ನಾವು ತಗೊಂಡ್ಬರ್ಬೋದು. ರೈತ ಬಾಂಧವರೇ, ಇದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಚಾಪ್ ಕಟರ್ನ ಸಹ ಬಿಡ್ತಾರೆ. ಅಂದರೆ ಯಾವಾಗಲೂ ಬಿಡೋದಿಲ್ಲ. ಸೊ ಅದಕ್ಕೊಂದು ನಿರ್ದಿಷ್ಟವಾದ ಒಂದು ಸಮಯ ಅನ್ನೋದಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಬಿಟ್ಟಾಗ ಅವರು ನೋಟಿಫಿಕೇಷನ್ನ ಹೊರಡಿಸ್ತಾರೆ. ಅಂಥ ಸಂದರ್ಭದಲ್ಲಿ ಹೋಗಿ ಆ ಒಂದು ಸಬ್ಸಿಡಿ ಅಮೌಂಟ್ ಏನು ಕ್ಲೈಮ್ ಆಗುತ್ತೋ ಅದನ್ನು ಬಿಟ್ಟು ಉಳಿಕೆ ಅಮೌಂಟನ್ನು ಕಟ್ಟಿ ನಾವು ನಮಗೆ ಬೇಕಾಗಿರೋ ಒಂದು ಚಾಪ್ ಕಟ್ಟನ್ನು ತೊಗೊಂಬರ್ಬೋದು. ಸೊ ಇವಿಷ್ಟು ರೇಷ್ಮೆ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಒಂದು ಮಾಹಿತಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.